ಆಮೇಲೆ ನಮ್ಮದು ಒಂದು ಜರ್ನಿ ತುಂಬಾ ಭಾಷೆಗಳಿಂದ ನಡೀತಾ ಇದೆ ಮ್ಯೂಸಿಕ್ ಮಾಡಿದ್ರಲ್ಲಿ ಎಲ್ಲ ಫ್ರೆಂಡ್ಸ್ ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ನಮ್ದು ಶೋ ಮಾಡಬೇಕು ಡಿ ಮಾಡ್ಬೇಕು ಅನ್ನೋ ಒಂದು ಒಳ್ಳೆ ವೈಪ್ ಇತ್ತು ಆವಾಗಲೇ ಈ ಕಥೆ ಉಟ್ಕೊಂಡು ಹೇಳಿದ್ರು ಆಮೇಲೆ ಅವರೇ ಇಲ್ಲ ಈ ಕತೆ ನೀವೇ ಮಾಡಬೇಕು ಅಂತ ಮಾಡಿ ಅವಾಗಿಂದ ಸೀರೀಸಲ್ಲಿ ಮಾಡಿ ರಮೇಶ್ ರೆಡ್ಡಿಗಳು ಅದಾದಮೇಲೆ ರಾಜೀಶ್ ಶೆಟ್ಟಿ ಅವರು ಉಪೇಂದ್ರ ಅವರು ಫಸ್ಟ್ ರಾಜೀಶ್ ಶೆಟ್ಟಿ ನಾನು ರಾಜೀಶ್ ಶೆಟ್ಟಿ ಅದಾದರೆ ಉಪೇಂದ್ರ ಫಂಟಾಸಿಕ್ಅ ಇದು ಏನಂದ್ರೆ ಯಾರು ಇವ್ರ ದೊಡ್ಡೋರು ಅವ್ರ ದೊಡ್ಡೋರು ಅಂತ ಅಲ್ಲ ನಮ್ಗೆ ಇಷ್ಟ ಆಗಿದೆ ಈ ಪಿಕ್ಚರ್ ಅದು ಎಲ್ಲ ಪಾತ್ರ ಬಹಳ ಚೆನ್ನಾಗಿದೆ ಯಾರು ಓವರ್ಟೇಕ್ ಮಾಡಕ್ ನೋಡಿಲ್ಲ ನಾನು ಓವರ್ಟೇಕ್ ಮಾಡ್ಬೇಕು ಓವರ್ ಟೇಕ್ ಮಾಡ್ಬೇಕು ರಾಜೀಶ್ ಶೆಟ್ಟಿ ಓವರ್ ಟೇಕ್ ಮಾಡೋ ಬಳಿ ಸಾಂಗ್ ನೋಡಿದ್ರೆ ಗೊತ್ತಾಗ್ತೀನಿ ಸೀ ಫಸ್ಟ್ ಫೆಂಟಾಸಿಕ್ ಡಾನ್ಸ್ ಅಂದ ತಕ್ಷಣ ಇಡೀ ಸಾಂಗ್ ಶಿವಾಜ್ ಕುಮಾರ್ ಡಾನ್ಸ್ ಮಾಡ್ಬೇಕಂತ ಅಲ್ಲ ಆ ಕ್ಯಾರೆಕ್ಟರ್ ಎಲ್ಲಾರ್ ಏನೇನು ಬರ್ಬೇಕು ಏನೋ ಇಡೀ ಸಾಂಗ್ ಇದೆಯಲ್ಲ ಇಡೀ ಸಾಂಗ್ ಕತೆ ಇದೆ ಸಿನಿಮಾ ನೋಡೋಣ ಕರೆಕ್ಟ್ ಆಗ್ತಿಲ್ಲ ಇವ್ರಿಗೆ ಕರೆಕ್ಟ್ ಇವ್ರು ಸ್ವಲ್ಪ ಲಿರಿಕ್ಸ್ ಸ್ವಲ್ಪ ನೀವು ಐಡಿಯಾಸ್ ಓಡೋದು ಯಾಕೆ ಯಾಕೆ ಓಡ್ತಾನೆ ಯಾಕೆ ಇನ್ನೊಬ್ಬ ಬರ್ತಾನೆ ಯಾಕೆ ಇನ್ನೊಬ್ಬ ಲೈನ್ ಲೈನ್ ಬರೀ ಫೋರ್ಸ್ಫುಲ್ ಅಲ್ಲ ಇನ್ನೊಂದಿದೆ ಅದಕ್ಕೆ ಆ ಥರ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಸುಮ್ಮನೆ ಪ್ರಮೋಷನಲ್ ಸಾಂಗ್ ಅಂದ ತಕ್ಷಣ ಬರೀ ಒಂದು ಕುಣಿಬೇಕು ಇಲ್ಲ ಗೆಟೋ ಕೆಟ್ಸ್ಕೊ ಗೆಟೋ ಆರ್ ಆಲ್ ಫ್ಯಾಂಟಾಸ್ಟಿಕ್ ಅವರು ಅವ್ರು ವೀಡಿಯೋ ನೋಡಿ ನಾನು ಆಮೇಲೆ ನೋಡಿದ್ದು ವಿಡಿಯೋಸಲ್ಲ ಅಷ್ಟು ನೋಡ್ತೀನಿ ನಾನು ಬಟ್ ನನ್ನ ಮಕ್ಕಳು ನೋಡಿ ನನ್ನ ಮಕ್ಕಳು ನೋಡಿ ನೀವು ನೋಡಿದ್ದಾರೆ ಗೀತಾ ನೋಡಿದ್ರು ಗೀತರಂತೂ ಯಾವ್ರು ಹೇಳ್ತಾ ಇರ್ತಾರೆ ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ನಾನು ನಂಗೆ ಆಮೇಲೆ ಬರ್ತಾ ಇದ್ದವು ಕೆಟ್ಟೋಗಿರ್ತದೆ ಹಿಂಗಿದಾರೆ ಅಂತ ನೋಡಿದ್ರೆ ಮೊ ಏನು ಹಿಂಗೆ ಮಾಡ್ತಾರೆ ಅವರು ಸೊ ದಟ್ ಇಂಟ್ರೆಸ್ಟ್ ಅದಕ್ಕೆ ನೋಡಿ ಅವರು ಎಮೋಷನ್ ಆಗಲಿಲ್ಲ ಯೂಶ್ವಲಾಗಿ ದುಡ್ಡು ಜಾಸ್ತಿ ಆಗ್ತದ ಎಮೋಷನ್ ಆಗಿಬಿಡ್ತಾರೆ ಅವ್ರು ಎಮೋಷನ್ ಎಲ್ಲ ಪ್ರಮೋಷನೇ ಬೇಕಂತ ಹೇಳಿದ್ರು ಅಲ್ಲಿ ನೋಡಿ ಅವರು ಅವರು ಅಲ್ಲಿ ಸೊ ಆ ರೀತಿ ನಮಗೆ ಪ್ರೊಡ್ಯೂಸರು ಡೈರೆಕ್ಟ್ರು ನಮ್ಮ ಕೋ ಆರ್ಟಿವ್ಸ್ಗಳಿವೆ ಎಲ್ಲರೂ ಆ್ಯಂಡ್ ದೆನ್ ಐ ವಾಸ್ ಲೋ ಏನಂತೀನಿ ನಾನು ಲಾಸ್ಟ್ ಇಯರ್ ಅದು ಕ್ಲಾಮ್ನಲ್ಲಿ ಬೇಕಿದ್ರೆ ನನಗೆ ಅದು ಡಿಟೆಕ್ಟ್ ಆಯಿತು ಕ್ಯಾನ್ಸಲ್ ಅಂತ ಅವಾಗ ನಾನು ರಾಜೀಶ್ ಶೆಟ್ಟಿ ಅವರಾಗಲಿ ನಾನು ಉಪೇಂದ್ರ ಆಗಲಿ ಅರ್ಜುನ್ ಆಗಲಿ ರಮೇಶ್ ಶೆಟ್ಟಿಯವರು ನಾನು ರವಿ ವರ್ಮ ಆಮೇಲೆ ಎಲ್ಲ ಫೈಟರ್ಸ್ ಎಲ್ಲರೂ ಇದ್ದರು ಯಾಕಂದರೆ ಒಬ್ಬರೊಬ್ಬರು ಮಾತಾಡ್ತಾರೆ ಕ್ಯಾಮ್ರಾಮ್ಯಾನು ಇಡೀ ಟೀಮ್ ನನ್ನ ಒಂಥರ ಮಗು ಥರ ನೋಡ್ಕೊಂಡು ಆಮೇಲೆ ಡಸ್ಟ್ ಹಾಕೋದು ಎಸ್ ಸಿ ಜಿ ಡಸ್ಟ್ ಹಾಕಿ ಏನಿದೆ ಪ್ರಾಬ್ಲಮ್ ಏನಿದೆ ಆಲ್ರೆಡಿ ಇದೇ ಹೊರ್ಗಡೆ ಇದೊಂದು ಸ್ವಲ್ಪ ಸೇರ್ಕೊಂಡು ಬಿಡಿ ಏನಾಗುತ್ತೆ ನೋಡೋಣ ಮುಂದೆ ಅಂತ ಒಂದು ಧೈರ್ಯ ಒಂದು ಒಂದು ಬಟ್ ಈ ಸಪೋರ್ಟ್ ಇಲ್ಲದವ್ರು ಏನು ಮಾಡೋಕ್ಕಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇಲ್ಲ ಅವ್ರು ಯಾವತ್ತೂ ಮರೆಯೋಕ್ಕ ಹೇಳಿಲ್ಲ ನಾನು ಗ್ರೇಟ್ ನಾನು ಗ್ರೇಟ್ ನಾನು ನಾನು ಗ್ರೇಟ್ ಮಾಡಿದೆ ಇವರು ನಾನೇ ನಾನಾಗ ಗ್ರೇಟ್ ಆಗೋಕ್ಕ ಅಂತೇಳಿ ಆಗೋಲ್ಲ ಯು ಕ್ಯಾನ್ ಬಿಕಮ್ ಗ್ರೇಟ್ ಬೈ ಯುವರ್ ಸೆಲ್ಫ್ ಬೇರೆ ಯಾರೋ ನಮ್ಮನ್ನ ಎತ್ತಬೇಕು ಅಷ್ಟೇ ಬಟ್ ಆ ಎತ್ತಕ್ಕೆ ಶಕ್ತಿ ಕೊಟ್ಟಿದ್ದು ಯೂನಿಟ್ ನಮ್ಮ ಮೈ ಫ್ಯಾಮಿಲಿ ಗೀತಾ ಇರ್ಬೋದು ನಿವಿ ಇರ್ಬೋದು ಅವ್ರ ಫ್ರೆಂಡ್ಸ್ ಅವ್ರ ಫ್ರೆಂಡ್ ಬಂದ್ರು ಎವ್ರಿಬಡಿ ಇಸ್ ಇಸ್ ಇದ್ರಿ ರಕ್ಷಿತಾ ಅವರಿದ್ರು ಅರ್ಜುನ್ ಜನಿ ಅರ್ಜುನ್ ಜನ್ಯಿ ಅಂದ್ರೆ ಮಗು ಥರ ಅವತ್ತು ಇದು ಸ್ಕ್ರೈನ್ ನನಗೆ ಅದು ನೋಡಿ ಇನ್ನೂ ಸಂಟಾಗಬೇಕು ಬಟ್ ಸಂಟಾಸ್ಟಿಕ್ ಅನ್ನೇಡಿ ಸಾಂಗ್ ಅವ್ರ ಮೇಲೆ ಅಂತು ಮಾಡ್ಬೇಕಂತ ನಾವಾಗಿಂದ ಅಲ್ಲಿ ಆಪರೇಷನ್ ಆದಷ್ಟು ಒಂದು ಇಲ್ಲಾದ್ರೂ ಮೂರ್ನಾಲ್ಕು ಫೋನ್ ಮಾಡ್ತಾಯಿದ್ರು ಅರ್ಜುನ್ ಅರ್ಜುನ್ ನಡೀತಾ ಇದೆ ಏನಾಯ್ತು ಯಾರು ಡಬ್ಬಿಂಗ್ ಮಾಡಿಲ್ಲ ಅವ್ರು ಯೂರಿಯಾಗ್ ಡಬ್ಬಿಂಗ್ ಮಾಡಿಲ್ಲ ನಾನು ಅಷ್ಟೇ ಯಾವ ಥರ ಚಿಂತೆ ಆಗ್ತದೆ ಓ ಎಲ್ಲರೂ ಹೆಂಗೇನ ಲಾಸ್ಟ್ ಹೇಳ್ಬೇಕು ಮಗ ಏನು ಯಾವಾಗಲೂ ಇಪ್ಪತ್ತ್ ನಾಲ್ಕು ಗಂಟೆ ಫೋನ್ ಮಾಡ್ಬೇಕು ಅವ್ ಗೀತೆ ಗಡಿ ಯಾರು ಫೋನ್ ಅರ್ಜುನ್ ಗಾಂಧಿ ಬರೀ ಇದೆ ನನಗೆ ಯಾಕಂದ್ರೆ ಅಷ್ಟೇ ಈ ಸಿನಿಮಾದಲ್ಲಿ ಯಾಕೆ ಅವ್ನಿಗೆ ಇಷ್ಟೊಂದು ಲವ್ ಅಂತ ಗೊತ್ತಿಲ್ಲ ಬಹುಶಃ ನೀವು ಸಿನಿಮಾದಲ್ಲಿ ನೋಡ್ಬೇಕಾರೆ ಎವ್ರಿ ಡೇ ಲೇಟ್ ಅಂಡ್ ಆ್ಯಂಡ್ ಕ್ಯಾಮರಾಕ್ ಇರ್ಬೋದು ತುಂಬ ಅಂದ್ರೆ ಸತ್ಯಗಡೆ ಯಾವ ಅಸಿಸ್ಟೆಂಟ್ ಆಗಿದೆ ರಾಜನ್ ಅಸಿಸ್ಟೆಂಟ್ ಆಗಿದೆ ಅವಾಗಿಂದ ನಮ್ಗೆ ಚೆನ್ನಾಗಿ ಗೊತ್ತು ಈಗ ಒನ್ ಡೇ ಈಗ ಸೋ ಬ್ಯೂಟಿಫುಲ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ಹೋದಾಗ ಇವ್ ಬಿಕಮ್ ಎ ಟಾಪ್ ಮೋಸ್ಟ್ ಕ್ಯಾಮ್ರ ನಾನು ಇವತ್ತು ನಮ್ಮ ಭಾರತ ದೇಶದಲ್ಲಿ ಒನ್ ಆಫ್ ದ ಟಾಪ್ ಮೋಸ್ಟ್ ಕ್ಯಾಮ್ರ ನನಗೆ ತಪ್ಪಾಗಲ್ಲ ಆನಂದ್ರೆ ಇಲ್ಲಿ ರೈಟ್ಸ್ ತಗೊಂಡಿದ್ದಾರೆ ನನಗೆ ಒಳ್ಳೆ ಫಿಲ್ಮ್ ಆಗುತ್ತೆ ಅಂತ ಒಂದು ಭರವಸೆ ರಾಜೇಶ್ ಶೆಟ್ಟಿ ಹೇಗಿದಂಗೆ ಹಂಡ್ರೆಡ್ ಪರ್ಸೆಂಟ್ ಇದು ಬರೀ ಸ್ಯಾಂಡಲ್ವುಡ್ ಮಾಡ್ತಾರೆ ಇಲ್ಲ ಇಡೀ ದೇಶ ನೋಡೋಂಥ ಸಿನಿಮಾ ಆಗುತ್ತೆ ಅಂತ ಬಂದಿದೆ ಬಟ್ ಖಂಡಿತ ಆಗುತ್ತೆ ಬಂದು ನೋಡಿದಾಗ ಲಾಟ್ ಆಫ್ ಥಿಂಗ್ಸ್ ಇದೆ ದಿ ವಿಲ್ ಟೇಕ್ ಇಟ್ ನನಗಂತೂ ಭಾಳ ಇಷ್ಟ ಆಯಿತು ಆ್ಯಂಡ್ ಇಲ್ಲಿ ಯಾರುವೆ ನಾವು ಎಲ್ಲರೂ ಒಂದು ಸ್ನೇಹಿತರ ಥರ ಒಂದು ಮೂರು ಜನ ಬಂದು ಮಕ್ಳು ಥರ ಬಂದು ನಾವು ಮಾರ್ಗ ಹೋಗಿದ್ದೀನಿ ಆ್ಯಕ್ಟಿಂಗ್ನ ಹಂಡ್ರೆಡ್ ಪರ್ಸೆಂಟ್ ಇವ್ರು ಹೇಳ್ದು ದೊಡ್ಡ ದೊಡ್ಡದಾಗಿ ಹೇಳಿದ್ರು ಶಿವನ ನೋಡಿದ್ರೆ ವಿಜಿ ನೋಡಿದ್ದೀನಿ ಬಟ್ ಏನಾದರು ಅವ್ರ ಅವ್ರು ಪರ್ಫಾಮ್ ನೋಡ್ಬೇಕನ್ನ ಅಷ್ಟೇ ಭಾಳ ಬ್ಯೂಟಿಫುಲ್ ಆಗಿರುತ್ತೆ ಯಾಕೆ ಇನ್ನೊಬ್ರು ಪರ್ಫಾಮೆನ್ಸ್ ಬರಬೇಕಂದ್ರೆ ಇನ್ನೊಬ್ರು ಆರ್ಟಿಸ್ಟ್ ಎತ್ಕೊಟ್ರೆ ನಾನು ಬರೋದು ನಾನು ಹಂಗೆ ಮಾಡಿದ್ರೆ ಅವ್ರು ಮಾಡೋಕ್ಕಾಗೋದು ಅವ್ರು ಹಂಗೆ ಮಾಡಿದ್ರೆ ನಾ ಮಾಡೋಕ್ಕಾಗೋದು ಇದು ಪರಸ್ಪರ ಏನು ಇದು ಇಂಟ್ರಿ ಡಿಪೆಂಡ್ ಅಂತ ಅಷ್ಟು ಇಟ್ ವಾಸ್ ಅಂಡ್ ಥ್ಯಾಂಕ್ಸ್ ಅರ್ಜುನ್ ಥ್ಯಾಂಕ್ಸ್ ಇರಬೇಕು ಒಳ್ಳೆ ಒಂದು ಕಾನ್ಸೆಪ್ಟ್ ಅಂದಿದ್ದಾರೆ ಈ ಕಾನ್ಸೆಪ್ಟ್ ಎಲ್ಲರಿಗೂ ಇಷ್ಟ ಆಗಬೇಕಂತ ನನ್ನ ಆಸೆ ಅದೆಲ್ಲರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಲ್ರಿಗೂ ಇಷ್ಟ ಆಗಲಿದೆ ಇದು ಡಿಸೆಂಬರ್ ಟ್ವೆಂಟಿ ಫೋರ್ ನೋಡಿದಾಗ ಈ ಕ್ರಿಸ್ಮಸ್ ಗಿಫ್ಟು ದೇವ್ರ ಬಗ್ಗೆನೇ ಸಿನಿಮಾ ಯೇಸು ಬಗ್ಗೆ ಇದು ನಾವು ಆ ಸಿನಿಮಾ ಹಂಗೆ ಆಗಿದೆ ಅಂತ ಕ್ರಿಸ್ಮಸ್ ಬೇರ್ಬಾರ ಏನೋ ಸಣ್ಣದ ಕ್ಲೂ ಕೊಟ್ಟಿದ್ದಾರೆ ಓಕೆ ಅಣ್ಣ ಯಾವುದು ಅಲ್ವಾ ಅಣ್ಣ

ಹೇಳ್ತಾ ಎಲ್ರಿಗೂ ಭಾಳ ಸಂತೋಷ ಥ್ಯಾಂಕ್ಸ್ ಎಲ್ ಬಂದಿದ್ದಕ್ಕೆ ಬಂದಿರುತ್ತೆ ಮೀಡಿಯಾದವರಿಗೆ ಪರ್ಸನರಿಗೆ ಆ್ಯಂಡ್ ಥ್ಯಾಂಕ್ ಯು ಸುಬ್ರಹ್ಮಣ್ಯ ಸ್ಪೆಷಲ್ ಥ್ಯಾಂಕ್ಸ್ ಸುಬ್ರಹ್ಮಣ್ಯ ವಾಸವರಿಗೆ ದಿ ಜಸ್ಟ್ ಲೋ ಲೋಕಾರ್ಪಣೆ ಅಂತ ಹೇಳಿಲ್ಲ ಒಳ್ಳೆ ಬರ್ಡ್ ನಾವೇ ಹೇಳೇ ಇರಲಿಲ್ಲ ಬಟ್ ಒಳ್ಳೆ ವರ್ಡ್ ಹೇಳ್ಕೊಟ್ರು ಥ್ಯಾಂಕ್ ಯು ಥ್ಯಾಂಕ್ಸ್ ಲಾಟ್ ಲವ್ ಥ್ಯಾಂಕ್ ಯು ಅಣ್ಣ ಈಗ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಫಾರ್ ಯಾವಾಗ ಅಷ್ಟೇ ಯಾವಾಗ ನೀವು ಬಂದಾಗ ಏನೋ ಸ್ಟೇಜ್ ಅಂತ ಎನರ್ಜಿಕ್ ಆಗಿರುತ್ತೆ ಅಷ್ಟೇ ಎಲ್ಲರೂ ಅಷ್ಟೊಂದು ಗರಿ ಥ್ಯಾಂಕ್ ಯು ಲವ್ ಯುಂಕ್ ಯು